ನನ್ನ twenty eight days light challenge ನ Day four ಕತೆ ಇದು. ನೆಕ್ಸ್ಟ್ ಸವಾಸನ ಹೀಗೆ ಮಲ್ಕೊಂಡ್ಬಿಡು. ಆಗದು ಎಂದು ಕೈ ಕಟ್ಟಿ ನಿಂತರೆ ಸಾಗದು ಕೆಲಸವು ಮುಂದೆ. ಸೊ ಇದು ನಂಬಿರೋರು ನಾವು, ಬರ್ಲಿ ಕಷ್ಟ. ಮಲ್ಕೊಂಡಂಗೆ ಒಂದು ವಿಷಯ ಹೇಳ್ಬಿಡ್ತೀನಿ, ಇದುವರೆಗೂ ಆರೋಗ್ಯದ ಬಗ್ಗೆ ಯಾರಾದ್ರೂ ಕೇರ್ಲೆಸ್ ಮಾಡ್ತಿದ್ರೆ ಸೊ ಬೇಡ, ತಪ್ಪಾಯ್ತದೆ ಅಂತ ಅನಿಸ್ತಾ ಇತ್ತು ಇವಾಗ್ಲೇ. ಸೊ ಸುರಜ್ ಕಬಡ್ಡಿ ಏನೇನ್ ಮಾಡ್ಬೇಕು ಆರೋಗ್ಯನ ಕಾಳಜಿ ಮಾಡಕ್ಕೆ ಅಂತ, ಇಲ್ಲ ಅಂದ್ರೆ ನಂತರನೇ ಎಡವಟ್ಟಿಗೆ ಸಿಗಾಕತ್ತಿರ, ಅದಂತೂ ಗ್ಯಾರಂಟಿ. ನಾನು ಇವಾಗ ಮಾಡೋ ವರ್ಕೌಟ್ನ ಯಾವ್ದನ್ನು ದಯವಿಟ್ಟು ನೀವು ಫಾಲೋ ಮಾಡಬೇಡಿ, ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಯಾವುದೇ ಟ್ರೈನರ್ ಹತ್ರ ಹೋಗಿ ಇದನ್ನ ಟ್ರೈನಿಂಗ್ ತಗೊಂಡಿಲ್ಲ. ಸೊ ನನ್ಗೇನ್ ಗೊತ್ತೋ ಅದನ್ನ ವರ್ಕೌಟ್ ಇವಾಗ ಸದ್ಯಕ್ಕೆ ಮಾಡ್ತೀನಿ. ಮನುಷ್ಯನ್ ಬರ್ದೆ ಮರಕ ಬರುತ್ತೆ. ನೆನ್ನೆ ಹೋಯ್ದ ಮಳೆಗೆ ಮರಕ್ಕೂ ಬಂದ್ಬಿಟ್ಟೈತೆ ಕಷ್ಟ. ನೂರಾರು ಮರ ಬಿರ್ದೋಗಿತ್ತೆ ಮೈಸೂರಲ್ಲಿ. ಬೆವರು ಸುರಿತಾ ಇತ್ತು ಅವಾಗಲೇ. ಸುರಿಲಿ ಸುರಿಲಿ, ಸುರಿಯಕ್ ತಾನೇ ಮಾಡ್ತಾ ಇರೋದು ಅಲ್ವಾ? ಒಂದ್ ಹೆಜ್ಜೆ ಇಡಕ್ ಆಗ್ತಾ ಇಲ್ಲ. ಬಲ್ಗಾಲಲ್ಲಿ ಮಂಡಿ ಫುಲ್ ಊದ್ಕೊಂಡ್ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ ಯಾವ ರೇಂಜ್ ಊದ್ಕೊಂಡಿದ್ದೆ ಅಂತ? ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ ಸೈಜು ಬೇರೆ ರೇಂಜ್ಗೆ ಹೋಗ್ಬಿಟ್ಟೈತೆ. ಸೊ ಹನ್ನೊಂದು ಗಂಟೆ ಆಗೋಯ್ತು ಟೈಮ್ ಇವತ್ತು. ಹನ್ನೊಂದು ಗಂಟೆ ಆದ್ರೂ ಹೇಳಕ್ಕಾಗಿರಲ್ಲ, ನೈಟ್ ಫುಲ್ಲು ನಿದ್ದೆ ಇಲ್ಲ ಪೇನಿಂದ. ಸೊ ಹಂಗಾಗಿ ಹೇಳಕ್ಕಾಗಿಲ್ಲ. ಇವಾಗ ಮನೇಲಿ ಏನಾದ್ರು ಮಾಡ್ಬೇಕು, ಎಕ್ಸರ್ಸೈಸ್ ಏನಾದ್ರು. ಟೈಮ್ ಇವಾಗ ಆಲ್ರೆಡಿ ಹನ್ನೊಂದು ಕಾಲ ಆಗೋಯ್ತು. ಬೆಳಿಗ್ಗೆ ಆರು ಗಂಟೆಗೆ ಅಲಾರಾಮ್ ಇಟ್ಟೆ, ನಿದ್ದೆ ಬಂದಿರಲಿಲ್ಲ, ಕಟ್ ಮಾಡಿ ಮಲಗ್ದವನಷ್ಟೇ. ಬೆಳಗಿನ ಜಾವನೇ ನಿದ್ದೆ ಬಂದಿದ್ದು, ಗೊತ್ತಾಗ್ತಿಲ್ಲ ಟ್ಯಾಬ್ಲೆಟ್ ಏನಾದ್ರು ತಗೋಬೇಕಾ ಪೇನ್ ಕಿಲ್ಲರ್ ಅಂತ. ಪೇನ್ ಐಸ್ ಮಸಾಜು ಸ್ಪ್ರೇ ಎಲ್ಲ ಹೊಡ್ಕೊಂಡೆ, ಹಂಗೂ ಕಡಿಮೆ ಆಗಿಲ್ಲ, ಫುಲ್ ಕಾಲು ಉತ್ಕೊಂತೈತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಚಾಲೆಂಜ್ ಏನ್ ಕತೆ ಆಯ್ತದೆ, ನಿಜವಾಗ್ಲೂ ಕಂಪ್ಲೀಟ್ ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ. ಸಿಂಪಲ್ ಆಗಿ ಒಂದ್ ಒನ್ ಅವರ್ ವಾಕು ಮಾಡಕ್ ಆಗ್ತಿಲ್ವಲ್ಲ ಮನ್ಸಿನ ಕೈಲಿ, ಸಖತ್ ಡಿಸಪಾಯಿಂಟ್ ಆಗ್ಬಿಟ್ಟಿನಿ. ಸೊ ಬಿಡಲ್ಲ, ಏನಾರ ಒಂದ್ ಮಾಡೇ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಮನೇಲೆ ಒಂದು ಎಕ್ಸರ್ಸೈಸ್ ಮಾಡೋಣ ಅಂತ. Twenty eight days light challenge ನ ಡೇ ಫೋರ್ ನ ಮನೆಯಿಂದಾನೇ ಶುರು ಮಾಡವ. ಬನ್ನಿ. ಇದು ಯಾವ್ದಾದ್ರೂ ಹೊಸ ವಿಷಯ ಟ್ರೈ ಮಾಡಕ್ ಹೋದಾಗ ಸಕ್ಕ ಚಾಲೆಂಜಸ್ ಬರುತ್ತೆ. ಸೊ ಇದನ್ನು ಅದೇ ರೀತಿನೇ ತಗೋತಾ ಇದ್ದೀನಿ ನಾನು. ಈ ಚಾಲೆಂಜ್ ನ ಗೆಲ್ತೀನ ಇಲ್ವಾ ಅನ್ನೋದನ್ನ ನೀವು ಟ್ವೆಂಟಿ ಏಟ್ ಡೇಸ್ ವರೆಗೂ ನೋಡ್ತಾ ಇರ್ಬೇಕು. ಬನ್ನಿ ವರ್ಕೌಟ್ ನ ಶುರು ಮಾಡ್ಕೊಬಿಡವ. ನಾನು ಇವಾಗ ಮಾಡೋ ವರ್ಕೌಟ್ ನ ಯಾವ್ದನ್ನು ದಯವಿಟ್ಟು ನೀವು ಫಾಲೋ ಮಾಡಬೇಡಿ, ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಯಾವುದೇ ಟ್ರೈನರ್ ಹತ್ರ ಹೋಗಿ ಇದನ್ನ ಟ್ರೈನಿಂಗ್ ತಗೊಂಡಿಲ್ಲ. ಸೊ ನನ್ಗೇನ್ ಗೊತ್ತೋ ಅದನ್ನ ವರ್ಕೌಟ್ ಇವಾಗ ಸದ್ಯಕ್ಕೆ ಮಾಡ್ತೀನಿ. ಕಾಲ್ ನೋವು ಇರೋದ್ರಿಂದ ಸ್ವಲ್ಪ ಎಲ್ಲ ಚೇಂಜಸ್ ಗಳಾಗ್ತದೆ. ಇವಾಗ ಸದ್ಯಕ್ಕೆ ನನ್ನ ಮುಖ್ಯ ಉದ್ದೇಶ ಏನಂದ್ರೆ twenty eight days light challenge ಅಲ್ಲಿ ಸೊ ಇವತ್ತಿನ ದೇಹ ದಂಡಸ ಕೆಲಸ ಅಂತೂ ಮಾಡ್ಲೇಬೇಕು. ಹಾಗಾಗಿ ಈ ವರ್ಕೌಟ್ ನೆಲ್ಲ ಮಾಡ್ತಾ ಇದೀನಿ. ಬನ್ನಿ ಸುರಜ್ ಕಬಡವ. ಡೇ ಫೋರ್ ವರ್ಕೌಟ್ ನ ಶುರು ಮಾಡೋಣ. ದಯವಿಟ್ಟು ಯಾರು ಇದನ್ನ ಫಾಲೋ ಮಾಡಕ್ ಹೋಗ್ಬೇಡಿ, ನಿಮ್ಗೆ ಏನ್ ಗೊತ್ತಿದೆ ಅದನ್ನ ಮಾಡಿ. ಸೊ ನಾನು ಇದನ್ನ ಮಾಡ್ತಾ ಇದೀನಿ ಅಷ್ಟೇ. ಕಾಲು ಸರಿಯಾಗಿ ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ, ಅಷ್ಟೇ. ಕಷ್ಟಗಳು ಮನುಷ್ಯನ್ ಬರ್ದೆ ಮರಕ ಬರುತ್ತೆ. ನೆನ್ನೆ ಹೋಯ್ದ ಮಳೆಗೆ ಮರಕ್ಕೂ ಬಂದ್ಬಿಟ್ಟೈತೆ ಕಷ್ಟ. ನೂರಾರು ಮರ ಬಿರ್ದೋಗಿತ್ತೆ ಮೈಸೂರಲ್ಲಿ.
ಆಗದು ಎಂದು ಕೈ ಕಟ್ಟಿ ನಿಂತರೆ ಸಾಗದು ಕೆಲಸವು ಮುಂದೆ. ಸೊ ಇದು ನಂಬಿರೋರು ನಾವು, ಬರ್ಲಿ ಕಷ್ಟ. ಈ ವರ್ಕೌಟ್ ಎಲ್ಲ ಯಾವ್ದು ಯಾವ್ದಕ್ಕೆ ಅಂತ ಮಾತ್ರ ನನ್ನ ಹತ್ರ ಕೇಳಕ್ ಹೋಗ್ಬೇಡಿ. ನನ್ನ ಹತ್ರ ಆನ್ಸರ್ ಇದ್ರು ಹೇಳಲ್ಲ, ಅದು ತಪ್ಪು ಮಾಹಿತಿ ಆಗ್ಬಿಡ್ಬೋದು. ಸಂಪೂರ್ಣವಾಗಿ ಗೊತ್ತಿದ್ರೆ ಹೇಳ್ಬೋದು. ಸೊ ಅರ್ಧಂಬರ್ಧ ತಿಳ್ಕೊಂಡು ನಿಮ್ಗೇನು ಸಜೆಸ್ಟ್ ಮಾಡಂಗಿಲ್ಲ. ಅದಕ್ಕೇನೆ ಜಾಸ್ತಿ ನಾನು ವಾಕಿಂಗ್ ನ ಪ್ರಿಫರ್ ಮಾಡ್ತಾ ಇದ್ದಿದ್ದು. ಸೊ ಎಕ್ಸರ್ಸೈಸ್ ಆದ್ರೆ ಒಳ್ಳೆ ಟ್ರೈನರ್ ಹತ್ರ ಇಟ್ಕೊಂಡೇ ಮಾಡ್ಬೇಕು, ಅದನ್ನ ಇನ್ಫಾರ್ಮೇಶನ್ ಕೊಡ್ಬೇಕು. ಹಾಗಾಗಿ ಬೆವರು ಸುರಿತಾ ಇತ್ತು ಅವಾಗಲೇ. ಸುರಿಲಿ ಸುರಿಲಿ, ಸುರಿಯಕ್ಕೆ ತಾನೇ ಮಾಡ್ತಾ ಇರೋದು ಅಲ್ವಾ? ನಂತರ ನೀವು ಯಾರಾದ್ರೂ ಸರ್ಕಸ್ ಮಾಡ್ತೀರಾ ಅಂತೇಳಿ ಕರೆಕ್ಟಾಗಿ ಪ್ರೊಸೀಜರ್ ಇಲ್ಲದೆ. ಸೊ ಇವೆಲ್ಲ ಕರೆಕ್ಟಾಗಿ ತಿಳ್ಕೊಂಡು ಮಾಡಬೇಕು. ಓಂ ನಮಃ ಶಿವಾಯ. ಕಾಲು ನೋಯ್ತಾ ಇದೆ, ಒಂದು ಸೆಕೆಂಡ್ ಕಾಲು ನೋಯ್ತಾ ಇದೆ, ಒಂದು ಸೆಕೆಂಡ್ ರೆಸ್ಟ್ ಆಗಬೇಕು. ಸೆಕೆಂಡ್ ಅಂದ್ರೆ ಒಂದು ಐದು ನಿಮಿಷ. ಸೊ ನೆಮ್ಮದಿ ಐತೈತೆ, ಇಷ್ಟು ಸಮಸ್ಯೆನೂ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತಾ ಇದೀನಿ ಅಂತ ಸಖತ್ ಖುಷಿ ಐತೈತೆ. ಈ ವಿಡಿಯೋ ಮಾಡೋ ಉದ್ದೇಶ ಏನ್ ಗೊತ್ತಾ? ಸೊ ಇಷ್ಟೊಂದೆಲ್ಲ ಚಾಲೆಂಜಸ್ ಎಲ್ಲ ಬರುತ್ತೆ, ಅದನ್ನೆಲ್ಲ ನಾವು ಮೆಟ್ ನಿಂತ್ರೇನೆ ಸಕ್ಸಸ್ ಮಾಡೋಕ್ಕಾಗೋದು. ಅದು ಬೇರೆ ಫೀಲ್ಡಲ್ಲಿ ಇರ್ಬೋದು, ಈ ಫೀಲ್ಡಲ್ಲಿ ಬೇಕಾದ್ರೂ ಇರ್ಬೋದು. ಇದಂತೂ ಏನೂ ಇಲ್ಲ ಬಿಡಿ, ತುಂಬಾ ಸಿಂಪಲ್ಲು. ಸೊ ಇದರಲ್ಲೇನೆ ಇಷ್ಟೊಂದು ಚಾಲೆಂಜಸ್ ಎಲ್ಲ ಬರ್ತಾ ಇದೆ, ಬಟ್ ಅದನ್ನು ಬಿಡಬಾರ್ದು ಅಂತ ಮಾಡ್ತಾ ಇದೀನಿ. ಸೊ ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆದ್ರೆ ಸಾಕು. ಜೊತೆಗೆ ನಾನೇನು ಅನ್ಕೊಂಡು ಇನ್ ಟಾರ್ಗೆಟು ಅದು ಮುಗಿಸಿದ್ರೆ ಸಾಕು. ಸೊ ಇದು ಟಾರ್ಗೆಟ್ ಎಂಡ್ ರಿಸಲ್ಟ್ ಏನೈತೆ ಅದು ಬೇರೆನೇ ಐತೆ, ಅದು ಎಂಡಲ್ಲಿ ಹೇಳ್ತೀನಿ ನಾನು ನಿಮಗೆ. ಕಾಲು ನೋವು ಕಡಿಮೆ ಮಾಡಬೇಕು ಅಂದ್ಬಿಟ್ಟು ನಿನ್ನೆ ರಾತ್ರಿನೇ ಏನೇನೆಲ್ಲ ಸರ್ಕಸ್ ಮಾಡಿದೆ ಅಂತ ವಿಡಿಯೋದಲ್ಲಿದೆ. ಸೊ ನೋಡ್ಕೊಂಬನ್ನಿ, ನಾನು ಒಂಚೂರು ಸುಧಾರಿಸ್ಕೊಂಡ್ಬಿಡ್ತೀನಿ.
ಡೇ ತ್ರೀಯಲ್ಲೂ ಪೇನ್ ಬಂದಾಗ ಈ ಥರ ಐಸಲ್ಲಿ ಮಸಾಜ್ ಮಾಡ್ಕೊಂಡು ಪೇನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೆ. ಡೇ ಫೋರಲ್ಲಿ ಇನ್ನೂ ಪೇನ್ ಜಾಸ್ತಿ ಆಗಿದೆ. ಈ ಐಸ್ ಮಸಾಜ್ ಜೊತೆಗೆ ಸ್ಪ್ರೇನು ಹೊಡ್ಕೊಂತ ಇದೀನಿ. ಇನ್ನೇನು ಮಾಡೋಣ, ಚಾಲೆಂಜ್ ಕಂಪ್ಲೀಟ್ ಮಾಡಬೇಕು ಅಂತ ಎದೆಲಿ ಬೆಂಕಿ ಹಚ್ಕೊಬಿಟ್ಟಿದ್ದೀನಿ.
ಕಾಲು ಬೆಂಡೆ ಮಾಡಕ್ಕಾಯ್ತಿಲ್ಲ. ನೆಕ್ಸ್ಟ್ ಸವಾಸನ, ಹೀಗೆ ಮಲ್ಕೊಂಡ್ಬಿಡು. ಮಲ್ಕೊಂಡಂಗೆ ಒಂದು ವಿಷಯ ಹೇಳ್ಬಿಡ್ತೀನಿ. ಇದುವರೆಗೂ ಆರೋಗ್ಯದ ಬಗ್ಗೆ ಯಾರಾದ್ರೂ ಕೇರ್ಲೆಸ್ ಮಾಡ್ತಿದ್ರೆ ಸೊ ಬೇಡ, ಅದು ತಪ್ಪಾಯ್ತದೆ ಅಂತ ಅನಿಸ್ತಾ ಇತ್ತು ಇವಾಗ್ಲೇ. ಸೊ ಸುರಚ್ಕೊಬಿಡಿ ಏನೇನ್ ಮಾಡ್ಬೇಕು ಆರೋಗ್ಯನ ಕಾಳಜಿ ಮಾಡಕ್ಕೆ ಅಂತ. ಇಲ್ಲ ಅಂದ್ರೆ ನಂತರನೇ ಎಡವಟ್ಟಿಗೆ ಸಿಗಾಕತ್ತೀರ, ಅದಂತೂ ಗ್ಯಾರಂಟಿ. ಸೊ ನನ್ನ ಬಾಡಿ ನನ್ನ ಕಂಟ್ರೋಲ್ ಅಲ್ಲಿ ಐತೆ, ನಾನು ಫಿಟ್ ಆಗಿದ್ದೀನಿ ಅಂತ ಅನ್ಕೊಳ್ಳೋಕೆ ಒಂದೇ ಒಂದು ವಿಷಯ ಏನ್ ಗೊತ್ತಾ, ಹಿಂಗ್ ಮಲ್ಕೊಂಡಿರೋನು ಯಾವ್ದೇ ಕೈ ಸಪೋರ್ಟ್ ಇಲ್ಲದೆ ಎದ್ದು ನಿಂತ್ಕೊಂಡ್ ಬಿಡಬೇಕು, ಎದ್ದು ನಿಂತ್ಕೊಂಡ್ಬಿಡ್ಬೇಕು ಹಂಗೆ. ಅರ್ಧಕ್ಕೂ ಹೇಳಕ್ಕಾಯ್ತಿಲ್ಲ ನಮ್ಗೆ. ಅದು ಕಾಲ್ ಮೇಕ್ ಕೇಳಬಾರ್ದು, ಇದು ಈ ಕಾಲ್ಗಳಿದೆಯಲ್ಲ ಇದಕ್ಕೆ ಮೇಗ್ ಅಳ್ಳಾಡ್ಲೇಬಾರ್ದು. ಇದು ಹಿಂಗೆ ಸೊಂಟ ಬಂದು ನಿಂತ್ಕೋಬೇಕು, ಆಮೇಲೆ ಡೈರೆಕ್ಟ್ ಕಾಲಿಂದ ಹೇಳ್ಬೇಕು. ಸೊ ಆ ರೇಂಜ್ವರೆಗೂ ಬರಬೇಕು. ನೋಡುವ, ಟ್ವೆಂಟಿ ಏಟ್ ಡೇಸ್ ಅಂತೂ ಬರಲ್ಲ, ಅದು ಮುಂದೆ ಮುಂದೆ ಬರುತ್ತೆ. ಟ್ವೆಂಟಿ ಏಟ್ ಡೇಸ್ ಒಂಥರ ವಾರ್ಮ್ ಅಪ್ ಇದ್ದಂಗೆ. ಒಂದು ಎರಡು.
ಹಂಗೆ ತಾಚಿ ಮಾಡ್ಬಿಡುವ ಅನಿಸ್ತೈತೆ. ಏನೋ ಚಾಪೆ ಹಾಸ್ಕೋಬೇಕಿತ್ತು, ಬೇವರು ಅಂಟಂಟಾಯ್ತೈತೆ ನೆಲಕ್ಕೆಲ್ಲ. ನೋಡಿ ಹಿಂಗೆ ಕ್ರಾಸ್ ಆಯ್ತದೆ ಕಾಲು, ಹಿಂಗೆ ಸ್ಟ್ರೈಟ್ ಆ ಹಿಂಗೆ ಮಾಡೋಕ್ಕಾಗಲ್ಲ ಕೈ. One two three four five six seven eight nine ten eleven twelve thirteen fourteen fifteen. Almost time ಆಯಿತು, ಒನ್ ಅವರು ಮೂರು ನಿಮಿಷ ನಾಲ್ಕು ನಿಮಿಷನ ಆಯಿತು. ಸೊ ನಿಮ್ಗೆ ಫಾಸ್ಟ್ ಫಾಸ್ಟಾಗಿ ಹಾಕ್ಬಿಟ್ಟಿದ್ದೀನಿ ಅಷ್ಟೇ. ಸೊ ನಾನು ವರ್ಕೌಟ್ ಮಾಡಿದ್ದೀನಿ. ಇಲ್ಲ ಕಡೆ ಬರೋ ಪರಿಸ್ಥಿತಿ ಆಗ್ಬಿಟ್ಟೈತೆ. ಅರವಿಂದ್ ಅಯ್ಯಪ್ಪ ಬೆಂಡ್ ಮಾಡೋಕ್ಕಾಯ್ತಿಲ್ಲ. ಸೊ ಹೇಳಕ್ಕಂತೂ ಆಗಲ್ಲ, ಏನಾರು ಸಪೋರ್ಟ್ ಬೇಕು, ಗಟ್ಟಿಯಾಗಿರೋದು. ಈ ಸೋಫಾ ಸೆಟ್ ಇಟ್ಕೊಂಡು ಹೇಳ್ಬೇಕು ಇವಾಗ, ಆ ಥರದ ಪರಿಸ್ಥಿತಿ ಆಗ್ಬಿಟ್ಟೈತೆ. ಆಗಲಿ ಆಗಲಿ, ಒಂದೇ ಬೆವರು ಬಂತು. ವಾಕಿಂಗ್ ಹೋದಾಗ ಏನು ಬೆವರು ಬಂತು ಅದೇ ಬಂತು, ಮೈಲೆಲ್ಲ ಬಂತು ಈ ಸಲ ಬೆವರು. ವಾಕಿಂಗ್ ಹೋದಾಗ ಸ್ವಲ್ಪ ಆದಷ್ಟು ಇಲ್ಲೆಲ್ಲ ಇರುತ್ತೆ, ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇವಾಗ ಎಲ್ಲ ಕಡೆ ಬಂತು. Twenty eight days light ಚಾಲೆಂಜ್ನ ಡೇ ಫೋರ್ನ ಈ ರೀತಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಕಾಲು ನೋವು ಇರೋದ್ರಿಂದ ಈ ರೀತಿ ಆಯಿತು. ನೀವೇ ನೋಡಿದ್ರೆ ಏನೇನೆಲ್ಲ ಆಯಿತು ಅಂತ. ಸೊ ನಿಮ್ದು ಏನಾರ ಸಜೆಷನ್ ಇದ್ದರೆ ಕೊಡಿ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಪ್ಪತ್ತೆಂಟು ದಿವಸ ಏನೇನೆಲ್ಲ ಸರ್ಕಸ್ ಮಾಡ್ತೀನಿ ಅಂತ ನೀವು ನೋಡ್ಬೋದು.
ನನ್ನ ಕಾಲ್ ಕಂಡೀಷನ್ನ ಲೈವ್ ಅಪ್ಡೇಟ್ ನೋಡ್ಕೊಬಿಡಿ. ನೋಡಿ, ಬಲ್ಗಾಲಲ್ಲಿ ಮಂಡಿ ಚಿಪ್ಪೆ ಕಾಣಿಸ್ತಿಲ್ಲ, ಆ ರೇಂಜ್ ಕೂತ್ಕೊಬಿಟ್ಟೈತೆ. ಎಡಗಾಲು ಈ ರೀತಿ ಇದೆ, ನಾರ್ಮಲ್ ಆಗಿದೆ.
ರೂಲ್ಸ್ಗಳೆಲ್ಲ ನೋಡಬೇಕು ಅಂದರೆ ಡೇ ಒನ್ ಡೇ ಟು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ದಿನದ ಸರ್ಕಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಐದನೇ ದಿನದಲ್ಲಿ ಸಿಗ್ತೀನಿ. ನೋಡವ, ಮನೇಲೇ ಇರ್ತೀನಿ, ಹಾಸ್ಪಿಟ್ಲಲ್ಲೇ ಇರ್ತೀನಿ, ದೇವ್ರಿಗೆ ಗೊತ್ತು. ನಮಸ್ಕಾರಗಳು, ಮತ್ತೆ ಸಿಗೋಣ.